ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ ಇವತ್ತಿನ ವಿಡಿಯೋ ಏನು ಅಂತ. ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರ್ಬೋದು, ಯಾವುದೇ ಹೊಸ ಯೋಜನೆಗಳು ಬರಲಿ, ಅದ್ರ ಬಗ್ಗೆ ಖಂಡಿತ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಬೆಲ್ಲೈಕನ್ ಆನ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ, ಮಿಸ್ ಮಾಡ್ಕೊಂಡಲ್ಲೇ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಅದರಲ್ಲಿ ವೀಡಿಯೋಸ್ ಲೈಕೇ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇರೋರೆಲ್ಲ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗ್ತಿದೆ, ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ, ಹೆಲ್ಪ್ಫುಲ್ ಆಗ್ತಿದೆ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರುತ್ತೆ ಅವತ್ತು ಬರುತ್ತೆ ಅಂತ ಆಟ ಆಡಿಸ್ತಾನೆ ಇದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದರು, ಆಲ್ರೆಡಿ ಮೂರು ದಿನ ಆಗೋಗಿದೆ ನಾವು ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಮಾಡಿ ಅಂತ ಮೊನ್ನೆ ದಸರಾ ಟೈಮಲ್ಲಿ ಮೀಡಿಯಾ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿದರು. ಬಟ್ ಇವಾಗ ಇನ್ನೇನು ಇನ್ನೆರಡೇ ದಿನ ಇರೋದು, ದ ಇನ್ನು ಇವತ್ತು ನಾಳೆ ಅಷ್ಟೇ ಇರೋದು, ದಸರಾ ಹಬ್ಬ ಮುಗ್ದೇ ಹೋಗ್ತಿದೆ. ಇನ್ನೂ ಕೂಡ ಯಾರ ಖಾತೆಗೂ ಕೂಡ ಹಣ ಬಂದೇ ಇಲ್ಲ. ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಣ ಇಲ್ಲ ಅಂದರೆ ಹಣ ಇಲ್ಲ ಅಂತ ಕೂಡ ಹೇಳ್ತಾ ಇಲ್ಲ, ಅಥವಾ ಸುಮ್ಮನೆ ಇದ್ಬಿಟ್ರೆ ಮಹಿಳೆಯರಿಗೂ ಕೂಡ ಆಸೆ ಆಗಲ್ಲ. ಇಲ್ಲ ಇವತ್ತು ಹಾಕ್ತೀವಿ, ಹಾಕ್ಬಿಟ್ಟಿದ್ದೀವಿ, ಟೆಕ್ನಿಕಲ್ ಪ್ರಾಬ್ಲಮ್ಮು ಅದು ಇದು ಅಂತ ಯಾವಾಗ ಕೇಳಿದ್ರು ಏನಾರೋ ಒಂದು ರೀಸನ್ಸ್ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಯಾಕೆ ಈ ಥರ ಮಾಡ್ತಿದ್ದಾರೆ, ಸುಮ್ಮನೆ ಹೇಳ್ತಾರೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹಾಕಿದ್ರು, ನೆಕ್ಸ್ಟು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ನಮ್ಗೆ ಹಾಕೋಕ್ಕೆ ಇಷ್ಟ ಇದೆ ಅಂತಲೂ ಅವ್ರು ಹೇಳಿದರು, ಆವಾಗೂ ಹಾಕಲಿಲ್ಲ. ಈಗ ದಸರಾ ಹಬ್ಬದಲ್ಲಿ ಹಾಕ್ತಾರೆ ಅಂತ ಒಂದು ಆಸೆ ಸ್ವತಃ ಅವರೇ ಹೇಳಿದರು, ಎರಡು ಮೂರು ದಿವಸ ಆಗೋಗಿದೆ ಜಮೆ ಮಾಡೋಕ್ಕೆ ಶುರು ಮಾಡಿ ಅಂತ. ಬಟ್ ಎರಡು ಮೂರು ದಿನ ಆದರೂ ಕೂಡ ಅಟ್ಲೀಸ್ಟ್ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಮಹಿಳೆಯರಿಗಾದರೂ ಬರಬೇಕಿತ್ತಾನೆ. ಎಷ್ಟೇ ನಿಧಾನ ಆಗಿದ್ರು ಕೂಡ ಈ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟಿಗೆ ಮಹಿಳೆಯರಿಗೆ ಬರ್ಬೋದಿತ್ತು. ಯಾರಿಗೂ ಕೂಡ ಬಂದಿಲ್ಲ. ಮತ್ತು ಸುಮ್ಮ ಸುಮ್ಮನೆ ಹೇಳ್ಬಿಡ್ತಾರೆ. ಯಾವಾಗ ಮೀಡಿಯಾದವ್ರು ಕೇಳಿದ್ರು ಕೂಡ ಇವತ್ತು ಹಾಕಿದ್ದೀವಿ, ನಾಳೆ ಹಾಕಿದ್ದೀವಿ, ಇನ್ನೊಂದು ವಾರದಲ್ಲಿ ಬರುತ್ತೆ, ಅಥವಾ ಹಾಕ್ಬಿಟ್ಟಿದ್ದೀವಿ, ಏನಾದ್ರು ಒಂದು ರೀಸನ್ ಹೇಳ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ಇವತ್ತು ನಾಳೆ ಅಷ್ಟೇ ಬಾಕಿ ಇರೋದು, ದಸರಾ ಹಬ್ಬ ಮುಗ್ದೇ ಹೋಗ್ಬಿಡುತ್ತೆ. ಇನ್ನು ಯಾವಾಗ ಈ ವರ್ಷ ದಸರಾಗೆ ಹೇಳಿದ್ದು ಅಥವಾ ನೆಕ್ಸ್ಟ್ ಇಯರ್ ದಸರಾಗೆ ಹಾಕ್ತೀವಿ ಅಂತ ಹೇಳಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರ ಖಾತೆಗೂ ಕೂಡ ಹಣ ಮಾತ್ರ ಇನ್ನೂ ಜಮೆ ಮಾಡಿಲ್ಲ. ಮಾಡ್ತಾರೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಅಥವಾ ಹಿಂಗೆ ತಳ್ಳಿ ನೆಕ್ಸ್ಟ್ ದಿನ ದೀಪಾವಳಿಗೆ ಮಾಡ್ತೀನಿ ಅಂತ ಹೇಳ್ತಾರೋ ಅದು ಕೂಡ ಗೊತ್ತಿಲ್ಲ. ಈ ಥರ ಹೇಳಿ ಹೇಳಿ ಮಹಿಳೆಯರಿಗೆ ಭರವಸೆನೇ ಹೊಟ್ಟೋಗ್ಬಿಟ್ಟಿದೆ. ಯಾಕಂದರೆ ಈಗ ಒಂದು ಸತಿ ಚಂದ, ಎರಡು ಸತಿ ಚಂದ, ಪ್ರತಿ ಸತಿ ಇದೇ ಥರ ಹೇಳ್ತಾ ಇದ್ರೆ ಯಾರಿಗೂ ಕೂಡ ನಂಬಿಕೆನೇ ಇರಲ್ಲ. ಇವಾಗ ಆಗಿರೋದು ಹಾಗೇನೆ, ಅವ್ರು ಹೇಳಿದ್ರು ಕೂಡ ಯಾರಿಗೂ ಕೂಡ ನಂಬಿಕೆ ಇಲ್ಲ ಹಣ ಬರುತ್ತೆ ಬರಲ್ಲ ಅಂತ. ಯಾಕಂದರೆ ಈ ಸತಿನ ಎಕ್ಸಾಂಪಲ್ ತಗೊಳ್ಳಿ, ಹಣ ಹಾಕಿಬಿಟ್ಟಿದ್ದೀವಿ, ಎರಡು ಮೂರು ದಿನ ಆಗೋಗಿದೆ ಅಂತ ಹೇಳಿದ್ರು. ಬಟ್ ಇದುವರೆಗೂ ಕೂಡ ಯಾರ ಖಾತೆಗೂ ಬಂದಿಲ್ಲ. ಇದ್ರ ಬಗ್ಗೆ ಅಪ್ಡೇಟ್ಸು ಕೂಡ ಕೊಟ್ಟಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು.
ಯಾಕೆ ಈ ಥರ ಮಾಡ್ತಿದ್ದಾರೆ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಪ್ಡೇಟ್ಸ್ ಬಂದರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಅತಿ ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೂ ಕೂಡ ಅವಕಾಶನ ಮಾಡಿಕೊಡ್ತಿದ್ದಾರೆ. ಇದ್ರ ಬಗ್ಗೆ ಅಂದರೆ ಈ ಅಕ್ಟೋಬರ್ ತಿಂಗಳು ಏನು ಬರ್ತಾ ಇದೆ, ಇದರಲ್ಲಿ ಮತ್ತೆ ಅವಕಾಶ ಮಾಡಿಕೊಡ್ತೀವಿ ಹೊಸ ರೇಷನ್ ಕಾರ್ಡ್ಗೆ ಅಂತ ಹೇಳಿದ್ದಾರೆ. ಯಾಕಂದರೆ ಕಳೆದ ಈ ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮೂರು ದಿನ ಅವಕಾಶ ಕೊಟ್ಟಿದ್ರು, ಬಟ್ ಯಾರಿಗೂ ಕೂಡ ಆ ವಿಷಯ ಗೊತ್ತಿಲ್ಲದೆ ಇರೋ ಕಾರಣ ತುಂಬ ಜನ ಅಪ್ಲೈ ಮಾಡಿಲ್ಲ. ಸೊ ಹಾಗಾಗಿ ಮತ್ತೆ ಅಕ್ಟೋಬರಲ್ಲಿ ನಾವು ಹೇಳ್ತೀವಿ, ಅವಾಗ ಮತ್ತೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಡಾಕ್ಯುಮೆಂಟ್ ಎಲ್ಲ ಎಲ್ಲ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಅಪ್ಡೇಟ್ ಬಂದ ಕೂಡಲೇ ಖಂಡಿತ ನಿಮಗೆ ಆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.